ಹೆಬ್ಬಾಳೆಯಿಂದ ಮಾರಣ್ಣನ ಬಂದಿದ್ದಾರೆ. ಮಾರಂತಹ ವ್ಯಾಪಾರದಲ್ಲಿ ಏಳಿಗೆ ಕಾಣಿಸ್ತಾ ಇಲ್ಲ ಅಂತೆ. ಏನಾದ್ರೂ ಕೈ ಚಳಕಗಳು ಕೈ ಪವಾಡಗಳು ನಡೆದು ವಾಮಾಚಾರಗಳು ಮಾಡಿದ್ರೆ ಬಲಗಡೆ ಬಾ, ಇಲ್ಲ ದೃಷ್ಟಿ ದೋಷಗಳಾಗಿದ್ರೆ ಎಡಗಡೆ ಬಾಮ್ಮ.
ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ಕಾಳಭದ್ರಕಾಳಿ ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ ಭಕ್ತರಳ್ಳಿಯಲ್ಲಿ. ಗೈಸ್, ಇವತ್ತಿನ ದಿನದಲ್ಲಿ ಅಮ್ಮನವರ ಸನ್ನಿಧಾನದಲ್ಲಿ ಏನೇನಾಗುತ್ತೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಮಾಟ ಮಂತ್ರ ಆಗಿರೋರು ಬಂದಿದ್ದಾರೆ, ಗಾಳಿ ಚೇಷ್ಟೆಗಳಿರೋದು ಬಂದಿದ್ದಾರೆ. ಎಲ್ಲ ಸಮಸ್ಯೆಗಳಿಗೆ ಅಮ್ಮನವರು ಪರಿಹಾರ ನೀಡಿಸ್ತಾರೆ. ಸಂಕಲ್ಪ ಕಲಸ ಕಟ್ಟಿದ ಮೇಲೆ ಅವರ ಜೀವನದಲ್ಲಿ ಏನು ಬದಲಾವಣೆ ಆಗಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಸ್ವಾಮಿಗಳು ಏನು ಮಾತಾಡ್ತಾರೆ ಅದನ್ನು ನಾನು ಕೇಳಿಸ್ತೀನಿ. ಈ ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ. ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಾಲ್ಕು ಜನಕ್ಕೆ ತಿಳಿಸಿ. ಪ್ರತಿಯೊಂದು ಸನ್ನಿಧಾನದಲ್ಲಿ ದೇವರಂತೂ ಖಚಿತವಾಗಿ ಇರ್ತಾನೆ ಗೈಸ್. ನಮ್ಮ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಕನ್ಫರ್ಮ್ ಆಗಿ ಆ ಭಗವಂತನ ನಮ್ಗೆ ಒಲ್ಮೆ ಆಗ್ತಾರೆ. ನಮ್ಮ ಕಷ್ಟಗಳು ಸಹ ಪರಿಹಾರ ಅಂತೂ ನಿಶ್ಚಿತ ಗೈಸ್. ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ. ಕಾಳಭದ್ರಕಾಳಿ ಅಮ್ಮನವರ ಸನ್ನಿಧಾನದಲ್ಲಿ ಕೆಲವರು ನಮಗೆ ಬಿಸ್ನೆಸ್ಸಲ್ಲಿ ಲಾಸ್ ಆಗ್ತಾ ಇದೆ, ನಮ್ಮ ಹೆಂಡತಿ ಗಂಡ ಜಗಳ ಆಗ್ತಾ ಇದೆ, ಮನೆ ಕಟ್ಟಬೇಕು ಅದು ಆಗ್ತಾನೇ ಇಲ್ಲ, ಎಲ್ಲ ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ಅಂತೂ ಖಚಿತ ಗೈಸ್. ಸಮಸ್ಯೆಗಳು ನಮ್ಮ ಮನುಷ್ಯನ ಜೀವನದಲ್ಲಿ ಬೇಕಾದಷ್ಟು ಇರ್ತದೆ ಗೈಸ್. ನಿಷ್ಠೆಯಿಂದ ಪೂಜೆ ಮಾಡಿ ಕಷ್ಟದಿಂದ ಕೇಳ್ಕೊಂಡ್ರೆ ಆ ಭಗವಂತನ ಕೃಪೆ ಕನ್ಫರ್ಮ್ ಆಗಿ ಹಾಗೆ ಆಗುತ್ತೆ. ಅಷ್ಟು ನಾನು ಹೇಳಬಲ್ಲೆ. ಇಲ್ಲಿ ನೋಡಿ, ಯಾರು ಇಲ್ಲಿ ಬಂದಿದ್ದಾರೆ, ಅಮ್ಮನವರು ವಾಗ್ದಾನ ಕೊಡ್ತಾ ಇದ್ದಾರೆ ಮೈ ಮೇಲೆ ತಾನಾಗೇ ಹೇಳ್ತಾರೆ ಗೈಸ್, ನಮ್ಮ ಕಷ್ಟಗಳು ಹಿಂಗಿದೆ. ಇದಕ್ಕಿಂತ ನಿಜ ನಾನು ಏನು ತೋರಿಸ್ಲಿ ನಿಮಗೆ? ನಾನು ಇಷ್ಟು ಹೇಳಬಲ್ಲೆ. ಈ ಸನ್ನಿಧಾನದಲ್ಲಿ ಹೋಗಿ ಪ್ರತಿಯೊಂದು ಸನ್ನಿಧಾನದ ಬಗ್ಗೆ ನಾನು ಹೇಳ್ತೀನಿ, ಯಾಕಂದರೆ ಎಲ್ಲ ಜಾಗದಲ್ಲಿ ವಿಡಿಯೋ ಮಾಡ್ತಾನೆ ಇರ್ತೀನಿ ನಾನು. ಪ್ರತಿಯೊಂದು ಸನ್ನಿಧಾನದಲ್ಲಿ ನಿಜಾಯಿತಿ ಅವರ ಸತ್ಯ ಅಂತೂ ಕನ್ಫರ್ಮ್ ಆಗಿದೆ. ನಾನು ಹೇಳ್ತೀನಿ, ಪ್ರತಿಯೊಂದು ಮನುಷ್ಯನ ಜೀವನದಲ್ಲಿ ಕಷ್ಟಗಳು ಬರ್ತಾನೆ ಇರ್ತದೆ, ಹೋಗ್ತಾನೆ ಇರ್ತದೆ. ಮಾಟ ಮಂತ್ರಗಳು ಜಾಸ್ತಿ ಆಗಿದೆ ನಮ್ಮ ಪ್ರಪಂಚದಲ್ಲಿ. ಅವನು ಬೆಳೀತಾ ಇದ್ದಾನೆ ಅಂದರೆ ಇನ್ನೊಬ್ಬರು ಕೆಳಗಡೆ ಇಳಿಸೋಕ್ಕೆ ಪ್ರಯತ್ನ ಮಾಡ್ತಾವ್ರೆ. ಅದೆಲ್ಲ ಬಿಟ್ಟು ಆ ಭಗವಂತನ ಆಶ್ರಯದಲ್ಲಿ ಹೋಗಿ ನಿಮ್ಮ ಕಷ್ಟಗಳು ಹೇಳ್ಕೊಂಡ್ರೆ ಖಚಿತವಾಗಿ ಅಮ್ಮನು, ಕಾಳಭದ್ರಕಾಳಿ ಅಮ್ಮನವರು ಖಚಿತವಾಗಿ ಪರಿಹಾರ, ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಹ ನೀಡುವ ತಾಯಿ ಅಮ್ಮನು. ಯಾಕಂದರೆ ನಮ್ಮ ಪ್ರಪಂಚ ದೇವಸ್ಥಾನಗಳು ಎಷ್ಟೋ ಇದೆ. ಆ ದೇವಸ್ಥಾನದಲ್ಲಿ ಸರ್ವಶ್ರೇಷ್ಠ ದೇವಸ್ಥಾನಗಳಲ್ಲಿ ಒಂದು ಕಾಳಭದ್ರಕಾಳಿ ಅಮ್ಮನವರ ಸನ್ನಿಧಾನ ಸಹ ಅಂತ ಹೇಳ್ಬೋದು. ಇಲ್ಲಿ ಪ್ರತಿಯೊಂದು ಕಷ್ಟಕ್ಕೆ ಪರಿಹಾರ ನಿಶ್ಚಿತ. ಇದು ಹೇಳ್ತಾ ನಿಮಗೆ ಇನ್ನೂ ಮುಂದಕ್ಕೇನಿದೆ ಎಲ್ಲವನ್ನು ನೋಡ್ತೀನಿ. ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ, ದಯವಿಟ್ಟು ಕೊನೆ ತನಕ ನೋಡಿ. ಯಾಕಂದರೆ ಅದು ಸನ್ನಿಧಾನದ ಬಗ್ಗೆ ತಿಳ್ಕೊಬೇಕಂದ್ರೆ ಕನ್ಫರ್ಮ್ ಆಗಿ ಈ ವಿಡಿಯೋ ಕೊನೆ ತನಕ ನೋಡಿ ಗೈಸ್. ಧನ್ಯವಾದಗಳು. ಇನ್ನು ಮುಂದಕ್ಕೇನಿದೆ ನಾನೆಲ್ಲ ತೋರಿಸ್ತಾ ಹೋಗ್ತೀನಿ, ನನ್ನ ಜೊತೆಯಲ್ಲಿ ನೋಡ್ತಾ ಇರಿ ನೀವು.
ಕಾಳಭದ್ರಕಾಳಿ ಅಮ್ಮನವರ ಉತ್ಸವ ಮೂರ್ತಿ ಮುಂದ್ಗಡೆ ನಿಂಬೆಹಣ್ಣು, ತೆಂಗಿನಕಾಯಿ ಇದೆಲ್ಲ ಯಾಕಪ್ಪ ಇಟ್ಟಿದ್ದಾರೆ ಅಂದರೆ, ಮಂಡಲ ಸಹ ಹಾಕಿದ್ದಾರೆ. ಯಾಕಪ್ಪ ಇಟ್ಟಿದ್ದಾರೆ ಅಂದರೆ ಇಲ್ಲಿ ಅದ್ಭುತ ಚಮತ್ಕಾರಗಳು ನಡೀತದೆ ಗೈಸ್. ಅಮ್ಮನವರ ಪವಾಡಗಳು ನಡೀತದೆ. ಇಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಾ, ಮನೆ ಕಟ್ಟಬೇಕಾ, ಮಕ್ಕಳಾಗಿಲ್ವಾ, ವಿದ್ಯಾಭ್ಯಾಸ ಆಗಿಲ್ಲ, ಏನಾದರೂ ಯಾರಾದರೂ ಮಾಟ ಮಂತ್ರ ಮಾಡಿದಾರ, ಎಲ್ಲ ಸಮಸ್ಯೆಗಳಿಗೆ ಅಮ್ಮನವರು ಪರಿಹಾರ ಕೊಡ್ತಾ ಇದ್ದಾರೆ. ವಾರದಲ್ಲಿ ಶ್ರದ್ಧೆಯಿಂದ ನೀವು ಕೇಳಿದಾಗ ಅಮ್ಮನವರು ಮನೆಗೆ ಹೋಗೋಷ್ಟಿಗೆ ಒಂದು ಶುಭ ಶುದ್ಧಿ ಬರ್ಬೋದು ಗೈಸ್. ಅಷ್ಟೊಂದು ಅದ್ಭುತವಾದಂತಹ ಪವಾಡಗಳು ನಡೀತದೆ ಕಾಳಭದ್ರಕಾಳಿ ಅಮ್ಮನವರ ಸನ್ನಿಧಾನದಲ್ಲಿ. ನಿಮಗೇನಾದರೂ ಈ ಥರ ಪ್ರಾಬ್ಲಮ್ಸ್ ಇದ್ದರೆ ಖಚಿತವಾಗಿ ಇಲ್ಲಿ ಬಂದು ಅಮ್ಮನವರ ದರ್ಶನ ಮಾಡ್ಕೊಂಡು ಹೋಗಿ ನಿಮ್ಮ ಕಷ್ಟಗಳ ಪರಿಹಾರ. 48 ಬಾರಿ ಅಮ್ಮನವರ ಸನ್ನಿಧಾನಕ್ಕೆ ಸುತ್ತಾಕಿ ಕಳಶ ಕಟ್ಟಿದರೆ ಸಾಕು, ಸಂಕಲ್ಪ ಕಳಶ ಕಟ್ಟಿದರೆ ಸಾಕು, ನಿಮ್ಮ ಕಷ್ಟಗಳು ಪರಿಹಾರ ಅಂತ ಸ್ವಾಮಿಗಳು ಸಹ ಹೇಳ್ತಾರೆ. ಯಾಕಂದರೆ ಇಲ್ಲಿ ಬರೋ ಭಕ್ತಾದಿಗಳು ಒಂದ ಎರಡ ನೂರಾರು ಜನಗಳು ಬಂದು ಸರ್ ನಮಗೆಲ್ಲ ಒಳ್ಳೇದಾಗಿದೆ ಅಂದರೆ ನಾವು ನಂಬಲೇಬೇಕು. ಅದಕ್ಕಾಗಿ ಈ ವಿಡಿಯೋ ನಿಮ್ಗೆ ತೋರಿಸ್ತಾ ಇದ್ದೀನಿ. ನಂಬಿ ಬನ್ನಿ, ನಿಮ್ಮ ಕಷ್ಟಗಳು ಏನೇ ಇರಲಿ 100% ಖಚಿತವಾಗಿ ಕಾಳಭದ್ರಕಾಳಿ ಅಮ್ಮನವರ ಸನ್ನಿಧಾನದಲ್ಲಿ ಪರಿಹಾರ ಅಂತೂ ಆ ಅಮ್ಮನು ಕೊಡೇ ಕೊಡ್ತಾಳೆ. ನೀವು ಎಷ್ಟು ಶ್ರದ್ಧೆಯಿಂದ ಅಮ್ಮನ ಹತ್ರ ಕೇಳ್ತಿರೋ ಅದಕ್ಕಿಂತ ಜಾಸ್ತಿನೇ ಕೊಡುವಂತಹ ಈ ತಾಯಿ. ನೂರಾರು ಜನ ಪ್ರತಿನಿತ್ಯ ಅಲ್ಲಿ ಬರ್ತಾರೆ, ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ ಗೈಸ್. ಹೊಸ ಆಟೋ ಆಗಲಿ ಬಸ್ ಆಗಲಿ ಅದಕ್ಕೆ ಕೂಡ ದೃಷ್ಟಿದೋಷ ಏನಾದರೂ ಇದ್ದರೆ ಇಲ್ಲಿ ತಡೆ ಓಡಿಸ್ಕೊಂಡು ಹೋಗುವಂಥ ಪದ್ಧತಿ ನಡೀತದೆ ಗೈಸ್. ಇಲ್ಲಿ ನೂರಾರು ಭಕ್ತಾದಿಗಳು ಪ್ರತಿನಿತ್ಯ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ನಿಜವಾಗ್ಲೂ ನಿಮ್ಮ ಕಷ್ಟಗಳು ಈ ಥರ ಏನಾದರೂ ಇದ್ದರೆ ಕಾಳಭದ್ರಕಾಳಿ ಅಮ್ಮನವರ ಸನ್ನಿಧಾನದಲ್ಲಿ ಬಂದು ನಿಮ್ಮ ಕಷ್ಟ ಹೇಳಿ ಅದಕ್ಕೆ ತಕ್ಕಂಗೆ ಪರಿಹಾರ ಅಮ್ಮನು ಕೊಡೇ ಕೊಡ್ತಾಳೆ. ಸ್ವಾಮಿಗಳ ಹತ್ರ ಕೇಳಿದ್ರೆ ಯಾವ ಕಷ್ಟಕ್ಕೆ ಏನು ಪರಿಹಾರ ಆಗುತ್ತೆ ಅಂತ ಸ್ವಾಮಿಗಳು ಹೇಳ್ತಾರೆ. ಅಲ್ಲಿ ನೀವು ಕೇಳಿ ಅದನ್ನು ತಿಳಿದು ನಿಮ್ಮ ಕಷ್ಟಗಳು ಪರಿಹಾರ ಮಾಡಿಸ್ಕೊಂಡು ಹೋಗ್ಬೋದು. ಇನ್ನು ಮುಂದಕ್ಕೆ ಸ್ವಾಮಿಗಳ ಹತ್ರ ನಾನು ಮಾತಾಡಿಸ್ತೀನಿ, ಅವ್ರು ಏನು ಹೇಳ್ತಾರೆ ಎಲ್ಲವನ್ನು ನಾವು ಕೇಳೋಣ.
ಪ್ರಥಮ ಎಲ್ರಿಗೂ ನಮಸ್ಕಾರ. ಕಾಳಭದ್ರಕಾಳಿ ಶಕ್ತಿಪೀಠ, ಭಕ್ತರಹಳ್ಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ. ಸರ್, ಇಲ್ಲಿ ನಾವು ಫಸ್ಟ್ದಾಗಿ ಹೊಸ್ದಾಗಿ ಏನೋ ಮಾಡ್ತಾಯಿದ್ರೆ ಈ ಥರ ಚೇಂಜಸ್ ಮಾಡಬೇಕು, ಈ ಥರ ಪರಿಹಾರಗಳು ಕೊಡಬೇಕು. ಪರಿಹಾರ ಕೊಡೋಂಥದ್ದು ಪರಿಹಾರ ಆಗ್ತಾ ಇಲ್ಲ ಅಂತಂದರೆ ನಾವು ಕಷ್ಟಪಡಬೇಕು. ಬಟ್ ಇದು ಸುಮಾರು 35 ವರ್ಷದಿಂದ ನಾವು ದೇವಸ್ಥಾನ ನಡ್ಸ್ಕೊಂಡ್ ಬರೋಂಥದ್ದು. ಇದು ನಿನ್ನೆಗೆ ಮೊನ್ನೆಗೆ ಆಗಿರೋಂಥ ದೇವಸ್ಥಾನ ಅಲ್ಲ, ಇದು 35 ವರ್ಷದಿಂದ ದೇವಸ್ಥಾನ ಇದೆ. ಇವತ್ತೊಂದು ವಿಶೇಷವಾಗಿ ಇಲ್ಲೊಂದು ಪೌರ್ಣಿಮೆ ದಿನ ಏನು ಕಟ್ಟು ಪೂಜೆಗಳಂತ ಆಯಿತು.
ಇದರಿಂದಾಗಿ ಸಮಸ್ಯೆ ಏನೇ ಇರಲಿ, ಒಬ್ಬ ಮನುಷ್ಯನಿಗೆ ಸಾವಿರಾರು ಸಮಸ್ಯೆ ಅಂತೂ ಬರೇ ಬರ್ತೇವೆ. ಜಮೀನು ಸಮಸ್ಯೆ ಆಗ್ಬೋದು, ವಾಮಾಚಾರ ದೋಷ ಆಗ್ಬೋದು, ಕೆಡುಕಿನ ದೋಷ ಆಗ್ಬೋದು, ಮನೆ ಕಡೆ ತೊಂದರೆಗಳಾಗ್ಬೋದು, ಆರೋಗ್ಯ ಸಮಸ್ಯೆ ಆಗ್ಬೋದು, ಇಂಥದ್ದೇ ಅಂತಲ್ಲ, ಸುಮಾರು ಏನೇ ಪ್ರಾಬ್ಲಮ್ ಬಂದರೂ ಏನೇ ಕಷ್ಟಗಳಿದ್ರು ಇಲ್ಲಿ ಕಟ್ಟುಗಳಂತ ಹೊಡೆಸ್ತೀವಿ ನಾವು. ಅದು ಹೊಡ್ಸೋಂಥದ್ದು ಅಮಾವಾಸ್ಯೆ ಪೌರ್ಣಿಮೆ ಹುಣ್ಣಿಮೆ ಟೈಮಲ್ಲಿ ಮಾತ್ರ ಕಟ್ಟುಗಳು ಹೊಡ್ಸೋಂಥದ್ದು. ಬಾಕಿ ಟೈಮಲ್ಲಿ ಬಂದು ಸಂಕಲ್ಪ ಸಿದ್ಧಿ ಕಳಶ ಅಂತ ಕೊಡ್ತೀರಿ. ಇಲ್ಲಿ ಸಂಕಲ್ಪ ಸಿದ್ಧಿ ಕಳಶ ಕಟ್ತಾರೆ. ಇಲ್ಲಿ ಸಂಕಲ್ಪ ಸಿದ್ಧಿ ಕಳಶ ಕಟ್ಕೊಂಡು ಹೋಗಿ ಅಮಾವಾಸ್ಯೆಗಳಿಗೆ ಬಂದು ಬುಕ್ ಮಾಡ್ಕೊತಾರೆ. ಮುಂಚಿತವಾಗಿ ಬಂದು ಮುಂಚಿತವಾಗಿ ಬುಕ್ ಮಾಡಿದ್ರೆ ಮಾತ್ರನೇ ಇಲ್ಲಿ ಕಟ್ಟುಗಳಂಥದ್ದು ಹೊಡ್ಸೋದು. ಮುಂಚಿತವಾಗಿ ಬುಕ್ ಮಾಡ್ಕೊಂಡು ಕಟ್ಟುಗಳು ತೆಗಿಸ್ತಾರೆ. ಕಟ್ಟುಗಳು ತೆಗಿಸ್ಮೇಲೆ ಅದ್ರ ರಿಸಲ್ಟ್ಗಳು ನೀವೇ ನೋಡಿದ್ರಿ ಬೆಳಗ್ಗೆಯಿಂದ ಯಾವ ರಿಸಲ್ಟ್ ಬಂದಿದೆ, ಯಾವ ಥರ ಹೇಳಿದಾರೆ ಅಂತ. ನಾವು ಕಟ್ಟುಗಳು ಬೇರೆ ಕಡೆ ಎಲ್ಲ ಸುಮಾರು ಕಟ್ಟುಗಳು ಹೊಡಿಸ್ತಾರೆ, ಬಟ್ ನಾವು ಇಲ್ಲೇ ಒಂದು ವಿಶೇಷವಾಗಿ ಒಂದು ಮಂಡಲಗಳೆಲ್ಲ ಹಾಕಿ ತಾಯಿ ಮುಂದೆ ಕುಂಡ್ರಿಸಿ ತುಂಬ ಅದ್ಭುತವಾಗಿ ಇಲ್ಲಿ ಕಟ್ಟುಗಳು ತೆಗೆಯುವಂಥದ್ದು ಇಲ್ಲಿ ಕಾರ್ಯ ನಡೀತಾ ಇದೆ. ತುಂಬ ಅಮೋಘವಾಗಿದೆ. ನಮಗೂ ಮೈಯಲ್ಲಿ ಯಾವ ಚಕ್ರದ ಮುಂದೆ ಕುತ್ಕೊಂಡಿದ್ದ ತಕ್ಷಣ ಮೈಯಲ್ಲಿ ಏನೇ ಸಮಸ್ಯೆ ಇರ್ಬೋದು, ಗ್ರಹಚೇಷ್ಟೆ ಆಗ್ಬೋದು, ಗ್ರಹಬಾಧೆ ಆಗ್ಬೋದು, ಆತ್ಮಗಳ ಸಂಚಾರ ಇರ್ಬೋದು, ಮೋಹಿನಿ ಗ್ರಹಚೇಷ್ಟೆ. ಇತ್ತೀಚೆಗೆ ನಾನು ನೋಡ್ತಾರಂಥದ್ದು ಮೋಹಿನಿ ಗ್ರಹಚೇಷ್ಟೆ. ಅದು ಬಂದರೆ ಸಾಮಾನ್ಯ ಒಂದು ನನ್ನ ತಿಳಿ ಮಾಡ್ಕೊಂಡು 70% ಹುಡುಗರಿಗೆ ಜಾಸ್ತಿ ಅದು ಅಟ್ಯಾಕ್ ಆಗೋಂಥದ್ದು ಮೋಹಿನಿ ಗ್ರಹಚೇಷ್ಟೆ. ಮೋಹಿನಿ ಗ್ರಹಚೇಷ್ಟೆ ಬಂದಂಥ ವ್ಯಕ್ತಿ ಅವ್ನು ಹೇಳ್ಕೊಳಂಥ ಕಷ್ಟಗಳೆಲ್ಲ ಬರ್ಬೋದು. ಫ್ರೆಂಡ್ ಹತ್ರನೂ ಹೇಳ್ಕೊಳಕ್ಕಾಗಲ್ಲ, ಅಂಥ ತೊಂದರೆಗಳೆಲ್ಲ ಬರ್ತದೆ ಇಲ್ಲಿ. ಬರೋಂಥದ್ದನ್ನ ಇಲ್ಲಿ ಗುರುಗಳಾಗ್ಬೋದು, ನಾವಾಗ್ಬೋದು, ಏನೇ ತೊಂದರೆ ಬಂದ್ರೂ ಅದನ್ನ ಅವ್ರಿಗೆ ಸರಿಪಡಿಸಿ ಗುಣಮುಖರಾಗಂತ ಮಾಡೋಂಥ ಕಾರ್ಯಗಳು ನಡೀತಾ ಇರುತ್ತೆ. ಅದು ಮೋಹಿನಿ ಗ್ರಹಚೇಷ್ಟೆ ಇದ್ದಂಥ ವ್ಯಕ್ತಿ ಆ ಮಂಡಲ ಮುಂದೆ ಕುತ್ಕೊಂಡಿದ್ದ ತಕ್ಷಣ ಅವನ ಕೈಯಲ್ಲಿ ಅವನಾಗಿರಲ್ಲ, ಆ ಮೈಯಲ್ಲಿರೋಂಥ ಶಕ್ತಿ ಅವನ್ನ ಆಟ ಆಡ್ಸೋಕೆ ಸ್ಟಾರ್ಟ್ ಆಗುತ್ತೆ. ಆ ಥರದ್ದು ಇಲ್ಲಿ ಬೆಳಗ್ಗೆಯಿಂದ ನೀವು ನೋಡಿದ್ದೀರಿ, ಅದು ಯಾವ ಥರ ಆಗುತ್ತೆ ಏನಾಗುತ್ತೆ ಅಂತ ನೀವು ನೋಡಿದ್ದೀರಿ.
ಹೌದು ಸ್ವಾಮಿ, ನೋಡಿದ್ದೀನಿ.
ಅದರಿಂದ ಏನೇ ಸಮಸ್ಯೆ ಇರಲಿ ನಾವು ಹೇಳೋದಿಷ್ಟೇ, ನೀವು ಒಂದ್ಸಲ ಬನ್ನಿ, ಶಕ್ತಿಪೀಠಕ್ಕೆ ಬನ್ನಿ, ಕಾಳಭದ್ರಕಾಳಿ ಶಕ್ತಿಪೀಠಕ್ಕೆ ಬನ್ನಿ, ಬಂದು ಒಂದ್ಸಲ ನೋಡಿ ಇಲ್ಲಿ ತಾಯಿನ ಪ್ರಶ್ನೆಗೆ ತಗೊತೀರಿ. ತಾಯಿನ ಪ್ರಶ್ನೆ ಕೇಳಿ ನಿಮ್ದು ಏನು ಸಮಸ್ಯೆ ಇದೆ ಫಸ್ಟ್ ತಾಯಿ ಹತ್ರ ಸಂಪೂರ್ಣ ತಿಳ್ಕೊಳ್ಳಿ. ನೀವು ಇಲ್ಲಿ ಬಂದು ನಾನು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕು, ಸಾವಿರಾರು ಖರ್ಚು ಮಾಡಬೇಕು, ಹೋಗಿದ ತಕ್ಷಣ ದುಡ್ಡು ತಿಂತಾರೆ ಅಲ್ಲಿ ಅಂಥದ್ದು ಏನೇ ಇದ್ರೂ ನೀವು ಅದನ್ನೆಲ್ಲ ತಲೆಗೆ ಹಚ್ಕೊಂಬೇಡಿ. ನೀವು ಬನ್ನಿ ಫಸ್ಟು, ನಿಮ್ಮ ಸಮಸ್ಯೆ ಏನಿದೆ ಅಂತ ಫಸ್ಟ್ ಹೇಳಿ ಅದು ಏನಿದೆ ಅಂತ ನಾವು ಇಲ್ಲಿ ನೋಡಿ ನಿಮ್ಗೆ ಕೈ ಎಟ್ಕೊಂಥದ್ದೇ ನಾವು ಇಲ್ಲಿ ಮಾಡಿದ್ದೀರಿ. ಇಲ್ಲಿ ಯಾವುದೇ ಥರದ ನಾವು ಲಕ್ಷಗಳು ಇಸ್ಕೊತ ಇಲ್ಲ. ದುಡ್ಡು ಓಹಾಪೋಹಗಳು ಸಾವಿರ ಬರ್ಬೋದು ಅಲ್ಲಿ ಇಸ್ಕೊಂತಾರೆ. ಇವಾಗಲೇ ಹೇಳ್ತಾರೆ, ನಮಗೂ ಹೇಳ್ತಾರೆ, ನೀವು ಅಷ್ಟು ಇಸ್ಕೊಂತೀರಂತೆ, ಇಷ್ಟು ಇಸ್ಕೊಂತೀರಂತೆ, ನಾ ಅಲ್ಲಿ ಹಂಗೆ ಮಾಡ್ತೀವಿ ಇಲ್ಲಿ ಹಿಂಗೆ ಮಾಡ್ತೀರ ಅಂತ. ಅವರವ್ರ ಸಮಸ್ಯೆಗೋಸ್ಕರ ಅವ್ರವ್ರು ಹೇಳಿರ್ಬೋದು. ಬಟ್ಟು ಈ ಕ್ಷೇತ್ರ ಬಗ್ಗೆ, ಈ ಶಕ್ತಿಪೀಠದ ಬಗ್ಗೆ ಕೆಲವೊಂದು ಅಪಪ್ರಚಾರ ಮಾಡ್ಬೋದು. ಅದಕ್ಕೆಲ್ಲ ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಗೆ ಹಂಗಂತ ಏನಾರು ಅನಿಸ್ತು ಅಂದರೆ ಡೈರೆಕ್ಟಾಗಿ ಒಂದ್ಸಲ ಇಲ್ಲಿ ಬನ್ನಿ. ಬಂದ್ಬಿಟ್ಟು ಇಲ್ಲಿ ನಮ್ಮ ಸಿಬ್ಬಂದಿ ವರ್ಗ ಆಗ್ಬೋದು, ನಾವು ಆಗ್ಬೋದು, ಇಲ್ಲ ನಮ್ಮ ಗುರುಗಳಾಗ್ಬೋದು, ಯಾರನ್ನೇ ಆಗ್ಬೋದು, ಡೈರೆಕ್ಟಾಗಿ ಮಾತಾಡ್ಸಿ. ನೀವು ಇಲ್ಲಿ ಬಂದ ತಕ್ಷಣ ನಾವು ಯಾರನ್ನೂ ಬಿಡಲ್ಲ ಅನ್ನೋದು ಮಾತೇ ಇಲ್ಲ. ಸ್ವಲ್ಪ ಕಷ್ಟ ಇತ್ತು, ಸಮಯದ ಅಭಾವ ಇದ್ದರೆ ಒಂದು 5 ನಿಮಿಷ ವೆಯ್ಟ್ ಮಾಡಬೇಕಾಗುತ್ತೆ ಅಷ್ಟೇ. ಅದು ವೆಯ್ಟ್ ಮಾಡಿದ ತಕ್ಷಣ ಗುರುಗಳ ಹತ್ರ ಬಿಡ್ತೀವಿ. ನಿಮ್ಮ ಸಮಸ್ಯೆ ಏನಿದೆ ಫಸ್ಟ್ ಕೇಳಿ, ನಿಮ್ದು ಏನೇ ತೊಂದರೆ ಇರಲಿ ಗುರುಗಳ ಹತ್ರ ಕೇಳಿ. ನಿಮ್ಗೆ ಏನಾದ್ರು ಡೌಟ್ ಇತ್ತು, ಹಿಂಗೆ ದುಡ್ಡು ತಿಂತಾ ಇದ್ದಾರೆ ಅಂತ ನಿಮ್ಗೆ ಗೊತ್ತಾಯ್ತು ಅಂದರೆ ಡೈರೆಕ್ಟಾಗಿ ಕೇಳ್ಬಿಟ್ಟು ಅದು ನೀವು ಕ್ಲಿಯರ್ ಮಾಡ್ಕೊಳ್ರಿ. ಇದು ನಾವು ಪೂಜೆ ಮಾಡೋಂಥದ್ದು ಮಂಗಳವಾರ, ಶುಕ್ರವಾರ, ಭಾನುವಾರ 3 ದಿನ ಇರುತ್ತೆ. 3 ದಿನನೂ ತಾಯಿ ಪ್ರಶ್ನೆಗೆ ತಗೊಂತೀನಿ. ನೀವು ನೋಡಿದ್ರಲ್ಲ ಆವಾಗ ಪ್ರಶ್ನೆ ಕೇಳಿದ್ದು, ತಾಯಿ ಪ್ರಶ್ನೆ ಕೇಳಿದ ತಕ್ಷಣ ಅದಾಗುತ್ತಂದರೆ ಬಲಗಡೆ ಬರ್ತಾಳೆ, ಆಗಲ್ಲ ಅಂದರೆ ಎಡಗಡೆ ಬರ್ತಾಳೆ.
ಹೌದು ಸ್ವಾಮಿ.
ಎಡಗಡೆ ಬಂದ ತಕ್ಷಣ ಅವ್ರ ಕೆಲಸ ಆಗಲ್ಲ ಅನ್ನೋ ಮಾತೇ ಇಲ್ಲ, ಸರಿನಾ? ಏನಾದರೂ ತೊಂದರೆಗಳಾಗ್ಬೋದು, ಏನಾದ್ರು ದೋಷಗಳಾಗ್ಬೋದು, ಇಲ್ಲ ವಾಮಾಚಾರ ದೋಷ ಆಗ್ಬೋದು, ಇಲ್ಲ ಕಿಟಕಿಗಳು ಮಾಡಿರೋದಂತ ಆಗ್ಬೋದು, ಇಲ್ಲಾಂದರೆ ಮನುಷ್ಯನ ಮೇಲೆ ಬೊಂಬೆ ಪ್ರಯೋಗಗಳು ಮಾಡ್ಬೋದು, ಕಾಶ್ಮೀರ ಪ್ರಯೋಗಗಳು ಮಾಡ್ಬೋದು. ಯಾವುದೇ ತೊಂದರೆಗಳು ಮಾಡಿ ಒಂದು ಚಿತ್ರಹಿಂಸೆ ಕೊಟ್ಟು ಆ ದೇಹಕ್ಕೆ ಅದನ್ನ ಆಹ್ವಾನಗಳು ಮಾಡಿಸಿ ಅದು ಏನಾದ್ರು ತೊಂದರೆಗಳು ಕೊಟ್ಟು ಏನೇ ಮಾಡಿದ್ರು ಎಲ್ಲೂ ಆಗಲ್ಲ ಅನ್ನೋದು ನಾವು ಇಲ್ಲಿ ತೊಗೊತೀರಿ, ಮಾಡ್ತೀರಿ. ಬಟ್ ನಮ್ಗೆ ಟೈಮ್ ಬೇಕು. ನಮಗೆ 2 ದಿನದಾಗ ನಾನು ಪರಿಹಾರ ಕೊಟ್ಬಿಡ್ತೀನಿ, 1 ನಿಮಿಷಕ್ಕೆ ಪರಿಹಾರ ಕೊಟ್ಬಿಡ್ತೀನಿ, ನೀನು ಬಂದ ತಕ್ಷಣ ನಾನು ಮೇಲ್ ಮಾಡಿಬಿಡ್ತೀನಿ, 1 ತಿಂಗಳು ನಮ್ಮ ಹತ್ರ ಇಲ್ಲ ಸರ್, ನಮ್ಗೆ ಟೈಮ್ ಬೇಕು. ನಿಮ್ಮ ಟೈಮ್ ಕೊಟ್ಟು ಒಂದು ತಾಳ್ಮೆಯಿಂದ ಬಂದು ಇಲ್ಲಿ ಕಾಲ್ಗೊಂಡ್ರೆ ಪರಿಹಾರ ಸಿಕ್ಕೋದಂತೂ ಖಂಡಿತ ಸರ್. ಇಲ್ಲಿ ಮಂಗಳವಾರ, ಶುಕ್ರವಾರ, ಭಾನುವಾರ ಮಾತ್ರ ಪ್ರಶ್ನೆಗಳಿರುತ್ತೆ. ಆ ಪ್ರಶ್ನೆಗಳ ದಿನ ಪ್ರಶ್ನೆಗಳು ಕೇಳಿ ಕನ್ಫರ್ಮ್ ಆದಮೇಲೆ ಇದೇ ನಂಗೆ ತೊಂದರೆ ಅಂದಮೇಲೆ ನೀವು ಸಂಕಲ್ಪ ಸಿದ್ಧಿ ಕಳಶ ಅಂತ ಕೊಡ್ತೀರಿ ಇಲ್ಲಿ. ಆ ಸಂಕಲ್ಪ ಸಿದ್ಧಿ ಕಳಶ ತುಂಬ ಅಮೋಘವಾದದ್ದು. ನೆಕ್ಸ್ಟ್ ಹೋದ ಎಪಿಸೋಡ್ ಗುರುಗಳೆಲ್ಲ ಮಾತಾಡಿದ್ದಾರೆ ಅದ್ರ ಬಗ್ಗೆ, ಅದನ್ನು ನೋಡಿ. ಅದಾದಮೇಲೆ ಸಂಕಲ್ಪ ಸಿದ್ಧಿ ಕಳಶ ಕಟ್ಕೊಂಡೋಗಿ ಅಮಾವಾಸ್ಯೆ, ಹುಣ್ಣಿಮೆ, ಪೌರ್ಣಮಿ ಟೈಮಲ್ಲಿ ಒಂದಿನ ಮುಂಚಿತವಾಗಿಯೇ ಕಟ್ಟೋದಂಥದ್ದು ಬುಕ್ ಮಾಡ್ಕೊಳ್ಳಿ. ಬುಕ್ ಮಾಡ್ಕೊಂಡು ಆಮೇಲೆ ಕಟ್ಟು ತೆಗೆಸ್ಕೊಳ್ಳಿ. ಅದೇನೇ ಸಮಸ್ಯೆ ಇದ್ರೂ ಅದು ಕಟ್ಟು ಬಿಟ್ಟದ್ದೇ ನಿಮ್ಮ ಕೆಲಸಗಳು ಆಗುತ್ತೆ ಸರ್ ಇಲ್ಲಿ.
ಸರ್, ಧನ್ಯವಾದಗಳು ಸ್ವಾಮಿ. ಕಾಳಿ ಭದ್ರಕಾಳಿ ಕ್ಷೇತ್ರದ ಬಗ್ಗೆ ಸರಿಯಾದ ಮಾಹಿತಿ ಕೊಟ್ಟಂತಹ ಗುರುಗಳಿಗೆ ಧನ್ಯವಾದಗಳು ಅರ್ಪಿಸ್ತೇವೆ ಸ್ವಾಮಿ.
ಧನ್ಯವಾದಗಳು ಸರ್.
Thank you Swami.